ನಮಸ್ಕಾರ, ಶುಭ ಸಂಜೆ. ಪ್ರೀತಿಯ ವೀಕ್ಷಕರೆಲ್ಲರಿಗೂ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ನಿಮ್ಮ ನೆಚ್ಚಿನ ಗುರುಗಳಾಗಿರುವಂತಹ ಅಥರ್ವ ಸಿದ್ಧ ಪುರುಷರಾಗಿರುವಂತಹ ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರಿದ್ದಾರೆ. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಶುಭಂ ಭೂಯಾತ್, ಒಳಿತಾಗ್ಲಿ ಅಮ್ಮ.
ಆ ಗುರುಗಳೇ, ಪ್ರತಿ ಒಂದು ವಿಡಿಯೋನಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾಗಿರುವಂತಹ ಮಾಹಿತಿಗಳನ್ನ ನೀಡ್ತಾ ಬಂದಿದ್ದೀರಾ. ಬಹಳಷ್ಟು ಖುಷಿ ಪಟ್ಟು ಖುಷಿಯನ್ನ ವ್ಯಕ್ತಪಡಿಸ್ತಿದ್ದಾರೆ ಕಮೆಂಟ್ ಮುಖಾಂತರ ಅಂತ ಹೇಳ್ಬೋದು. ಇವತ್ತಿನ ಪ್ರಶ್ನೆ ಏನು ಅಂತಂದ್ರೆ, ಈ ಅರಿಶಿನದ ಮಹತ್ವ ಏನು? ಅರಿಶಿನ ಕೊಂಬಾಗಿರ್ಬೋದು, ಎಲ್ಲಾ ಒಂದು ಶುಭ ಕಾರ್ಯಗಳಲ್ಲಿ ನಾವು ಅರಿಶಿನವನ್ನು ಬಳಸ್ತೀವಿ ಅಂತ ಹೇಳ್ಬೋದು. ಇನ್ನು ಎಲ್ಲೊಂದು ಕಡೆ ಅಡಿಗೆ ಮಾಡುವಾಗ ಆಂಟಿಬಯೋಟಿಕ್ ಆಗಿ ಕೂಡ ನಾವು ಅರಿಶಿನವನ್ನ ಬಳಸೇ ಬಳಸ್ತೀವಿ. ಹಾಕದೇ ಇದ್ರು ಕೂಡ ಅರಿಶಿನ ಹಾಕು ಒಳ್ಳೇದು ಅಂತ ಹಿರಿಯರು ಮನೇಲಿ ನಮಗ್ ತಿಳಿಸ್ತಾರೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಹೇಳೋದಾದ್ರೆ ಈ ಒಂದು ಅರಿಶಿನ ಕೊಂಬನ ಮಹತ್ವ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ನಮ್ಗೆ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನೀವು ಕೇಳಿದ ಪ್ರಶ್ನೆ ನಮಗೆ ಗೊತ್ತಿಲ್ಲದೇನೆ ಕೆಲವೊಂದು ಮಿರಾಕಲ್ ಮಾಡುತ್ತೆ ಅರಿಶಿನ. ನಮಗ್ ಗೊತ್ತೇ ಇಲ್ಲ, ತಾತ್ಸಾರದ ಮನೋಭಾವದಿಂದ ನೀವು ಅದನ್ನು ಬಳಸಿದರೂ ಕೂಡ ನಿಮಗೆ ಗೊತ್ತಿಲ್ಲದಿರ್ತಕ್ಕಂತಹ ವೈಪರೀತ್ಯಗಳು ಅದರಲ್ಲಿ ಕಾಣುತ್ತಾ ಬರ್ತವೆ. ಪ್ರೀತಿಯ ಬಂಧುಗಳೇ, ನಮ್ಮ ಸನಾತನ ಹಿಂದೂ ಸನಾತನ ಸಂಪ್ರದಾಯಗಳ ಪ್ರಕಾರವಾಗಿ ಅರಿಶಿನವನ್ನ ಶುಭ ಸೂಚಕ. ಅರಿಶಿನಕ್ಕೆ ಅದರದ್ದೇ ಆಗಿರತಕ್ಕಂತಹ ಮಹತ್ವ ಇದೆ, ಹಿನ್ನೆಲೆ ಇದೆ, ಪುರಾಣದಲ್ಲಿದೆ, ಅನೇಕ ಸಂಹಿತೆಗಳಲ್ಲಿ ಉಲ್ಲೇಖ ಇದೆ.
ಹ್ಮ್
ಆ ಅರಿಶಿನ ಅನ್ನೋದೇ ನಮಗೆ ಭಗವಂತ ಕೊಟ್ಟಿರುವ ಒಂದು ರೀತಿಯ ಸಂಜೀವಿನಿ, ಒಂದು ರೀತಿಯ ಸಂಜೀವಿನಿ ಅಪ್ಪ ಅದು.
ಹ್ಮ್
ನಾನು ಬಹುಶಃ ಇನ್ನ ಉಳಿದ ಎಪಿಸೋಡ್ಗಳಲ್ಲಿ ಕೂಡ ಅರಿಶಿಣದ ಬಗ್ಗೆ ಅಂತ ಮಾತಾಡ್ಲಿಕ್ಕೆ ಹೊರಟ್ರೆ ಬಹಳ ಬಹಳ ಆಗುವಂಥದ್ದು. ನೆಕ್ಸ್ಟ್ ಬ್ಲಾಕ್ ಟರ್ಮರಿಕ್, ನೀವು ಅರಿಶಿಣ ಅಂತ ಜ್ಞಾಪಕ ಮಾಡಿದ್ದಕ್ಕೆ ಮಾತಾಡ್ತೀನಿ.
ಹ್ಮ್
ಬ್ಲಾಕ್ ಟರ್ಮರಿಕ್ ನೀವು ಏನು ಇಲ್ಲಿ ತನಕ ಪಡೆದುಕೊಂಡಿಲ್ಲವೋ, ಸ್ವರ್ಗಕ್ಕೆ ಏನದು ಒಂದೇ ಗೆಣಂತಾರಲ್ಲ ಹಾಗೆ ನೀವು ಮಾಡ್ಕೊಳ್ಬೇಕಾಗಿರೋದಕ್ಕೆ ಯಾವುದ್ಯಾವುದಕ್ಕೆ ಅಂತಹ ಸಂಪತ್ತು ನಮಗೆ ಭಗವಂತ ಕೊಟ್ಟಾಗಿದೆ. ಒಟ್ಟಾರೆ ನಿಮಗೆ ಯಾರು ಸ್ವರ್ಗವನ್ನ ಸೃಷ್ಟಿ ಮಾಡಿಕೊಟ್ಟವರು, ಯಾರು ಅವ್ರು ನೆನಪು ಬರ್ತಾರಾ? ನಿಮ್ಮ ಬಾಲ್ಯದ ದಿನಗಳಲ್ಲಿ ಅಮ್ಮ ನೀರಿನ ಮೇಲೆ ನೈದಿಲೆಯ ತೋರಿಸಿದ ಶೃಂಗಾರ, ಅಥವಾ ಬಾನಂಗಳಿರತಕ್ಕಂತಹ ಚಂದ್ರನ ಆ ಅಲಂಕಾರ, ನಿಮ್ಮ ಬದುಕಿನಲ್ಲಿ ಬರ ಅನೇಕವಾಗಿರ್ತಕ್ಕಂತಹ ಬರ್ತಾ ಇರ್ತಕ್ಕಂಥ ಆಪತ್ತು ವಿಪತ್ತುಗಳನ್ನ ದೂರ ಮಾಡಿ ಅಪ್ಪ ಸೈಕಲ್ ಅನ್ನ ಹಿಡ್ಕೊಂಡು ನೀವು ಪೆಡಲ್ ಮಾಡುವಾಗ ತೋರಿಸಿರ್ತಕ್ಕಂತಹ ಸಂಪತ್ತ, ಎಂತಹದ್ದನ್ನು ಬೇಕಾದ್ರೂ ಪಡೆದುಕೊಳ್ಬೇಕಾದ್ರೆ ಒಂದು ಕಡೆ ನೀವು ಪಟ್ಟಿ ಮಾಡ್ಕೊಳ್ಳಿ. ಏನು, ನನ್ನ ಬಾಲ್ಯದ ದಿನಗಳಲ್ಲಿ ಸ್ವರ್ಗವಾಗಿದ್ದು ನನ್ನ ಅಪ್ಪ ಅಥವಾ ನನ್ನ ಅಮ್ಮ, ಅಣ್ಣ, ಅತ್ತಿಗೆ, ಅಕ್ಕ, ಭಾವ, ಮೈದುನ, ಟೀಚರ್, ಮಾಸ್ಟ್ರು ಯಾರು ಎಕ್ಸೆಟ್ರಾ, ಸ್ನೇಹಿತರು, ಸಖ ಸಖಿ ಯಾರವರು, ಒಮ್ಮೆ ಅವರನ್ನ ಒಂದು ಸಲ ನೀವು ತಿಳ್ಕೊಳ್ಳಬೇಕಾಗತ್ತೆ. ನಾನು ಈ ಅರಿಶಿನದ ಬಗ್ಗೆ ಮಾತಾಡುವಾಗ ನೆನಪು ಮಾಡ್ತಾ ಇದ್ದೀನಿ. ನನ್ನ ಬದುಕಿನಲ್ಲಿ ಸ್ವರ್ಗವನ್ನಾಗಿ ಮಾಡ್ಲಿಕ್ಕೆ ಹೊರಟ ವ್ಯಕ್ತಿ ಈತ. ಯಾರವರು? ನೋಟ್ the point, ಬರ್ದಿಟ್ಟು.
ಅಥವಾ ನನ್ನ ಬದುಕಿಗೆ ಬಿರುಗಾಳಿ, ದುಃಖದ ಛಾಯೆ, ನರಕವನ್ನೇ ತೋರಿಸಿದ ವ್ಯಕ್ತಿ, ಅದೊಂದು ದಿವಸ. ನಾನಿವತ್ತು ಸ್ವರ್ಗದ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಅಂತಹ ಸ್ವರ್ಗವನ್ನ ಯಾವುದರಲ್ಲಿ, ನಿಮಗೆ ಆರೋಗ್ಯದಲ್ಲಿ, ಅರ್ಥಪೂರ್ಣವಾಗಿರ್ತಕ್ಕಂಥ ಸಂಪತ್ತು ಪಡೆಯುವಲ್ಲಿ ಅಂತ ಅದ್ಭುತವಾಗಿರ್ತಕ್ಕಂತಹ ಕೆಲಸವನ್ನ ಮಾಡಿಕೊಡುತ್ತೆ ಆ ಅರಿಶಿನ, ಅರಿಶಿಣದ ಕೊಂಬು. ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂತಹದ್ದು, ಆ ಅರಿಶಿಣದ ಕೊಂಬಿದೆಯಲ್ಲ, ನೀವೆಲ್ಲಾದ್ರೂ ಗಿಡದಲ್ಲಿ ಕಿತ್ತು ಎಲ್ಲೂ ಕೂಡ ಒಂದು ಚೂರು ಕಟ್ಟಾಗಿರ್ಬಾರ್ದು, ಆಗಿರ್ಬೇಕಂತ ಅರಿಶಿಣ, ಅಂತ ಅರಿಶಿಣದ ಕೊಂಬು. ಇನ್ನ ಆ ಅರಿಶಿಣದ ಬಗ್ಗೆ ಮದುವೆಗಳಲ್ಲಿ ಆ ಹೆಣ್ಣು ಗಂಡಿಗೆ ಬಳಿಯತಕ್ಕಂತಹದ್ದು ಅಲ್ಲೇ ಗೊತ್ತಾಗತ್ತೆ ಎಷ್ಟು ಕೆಲಸ ಮಾಡುತ್ತೆ, ಎಷ್ಟು ಉಪಯೋಗ. ಇನ್ನು ವಿಜ್ಞಾನ ಅದ್ಭುತವಾಗಿರ್ತಕ್ಕಂತಹದ್ದು, ಇನ್ನು ಆಧ್ಯಾತ್ಮ ಪೇಳ ಲಸದಳ, ಒಂದು ರೀತಿಯ ಕುಂಕುಮ ಕೂಡ ಅದರದೇ ಮತ್ತೊಂದು ಭಾಗ, ಬೇರೆ ಇನ್ನೇನೂ ಇಲ್ಲ, ಅರಿಶಿಣದಿಂದಲೇ ಕುಂಕುಮವನ್ನ ಮಾಡಿರುವುದು ಕೂಡ. ಅಂತಹದ್ದಾಗಿರತಕ್ಕಂತಹ ಅರಿಶಿಣವನ್ನ ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರ ಎಲ್ಲ ಕಡೆ ಬಳಸ್ತಾರೆ. ಆ ಹಿಂದಿನ ಕಾಲದಲ್ಲಿ ಬಾಗಿಲಿಗೆ ಬಳಸ್ತಾ ಇದ್ರು, ಈಗ ಪೈಂಟ್ ಹಾಕಿರ್ತಾರೆ ನನ್ನ ಪ್ರಕಾರ.
ಹ್ಮ್ ಹೌದು,
ಆ ಅರಿಶಿಣವನ್ನ ಬಳದಿರ್ತಾರೆ,
ಈಗ್ಲೂ ಕೆಲವು ಪದ್ಧತಿಗಳಿದೆ ಗುರುಗಳೇ, ಬಾಗಿಲಿಗೆ ಅರಿಶಿನ ಕುಂಕುಮ ಇಡುವಂಥದ್ದು.
ಅದು ಬಹಳ ಅದ್ಭುತ. ಅದು ಇನ್ನ ನಾನು ಅದನ್ನ ಅಂತ ಹೇಳಲಿಕ್ಕೆ ಹೊರಟ ಸುಪ್ರಭಾತ ತರ ಹೇಳ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಮ್
ಅದಕ್ಕೆ ಅರಿಶಿಣವನ್ನ ನಾನೇನ್ ಹೇಳ್ತಾ ಇದ್ದೇನೆ ಅಂತಂದ್ರೆ, ನೀವು ಏನು ನಿಮಗೆ ಹತ್ತಿರದ ಭಾಷೆಯಲ್ಲಿ ಮಾತಾಡಬೇಕಾ, ನಿಮ್ಮದಾಗಿರ್ತಕ್ಕಂಥ ಟೆಕ್ನಿಕಲ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋದಾ, ದುಃಖವನ್ನ ಡಿಲೀಟ್ ಮಾಡಿ, ದುಃಖವನ್ನ ಡಿಲೀಟ್ ಮಾಡಿ, ಸುಖವನ್ನ ಸೇವ್ ಮಾಡಿ ಅಂತ ಹೇಳ್ಬೇಕಾ? ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಂಪತ್ತನ್ನ ನಿಮ್ಮ ಹತ್ರ ಆ ಅರಿಶಿನ ಕೊಂಬಿದ್ರೆ ಓಕೆ ಮಾಡಿ ಅಂತ ಹೇಳ್ಬೇಕಾ ನಿಮ್ಮ ಟೆಕ್ನಿಕಲ್ ಲ್ಯಾಂಗ್ವೇಜ್ ಅಲ್ಲಿ? ಹಾಗೆ ಹೇಳೋದಾದ್ರೆ ಒಂದು ಅರಿಶಿನ ಕೊಂಬು ಬಹುಶಃ ನೀವೇನಾದ್ರೂ ಮಾಡ್ತೀನಿ ಅಂತ ಹೊರಟ್ರೆ, ಸಕ್ಸಸ್ ಆಗ್ಬೇಕು ಅಂತ ನೀವು ಹೊರಟ್ರೆ, ಒಂದು ರಾಶಿ ಅರಿಶಿನ ಹಾಕ್ರಿ. ಯಾವತ್ತು ಗೊತ್ತಾ? ಯಾವತ್ತು ಗೊತ್ತೇನು? ಶುಕ್ರವಾರ ದಿವಸ ಪೂರ್ವಾಷಾಢ ನಕ್ಷತ್ರ ಇರಬೇಕು. ಶುಕ್ರವಾರದ ಪೂರ್ವಾಷಾಢ ನಕ್ಷತ್ರ ಇರ್ತಕ್ಕಂತಹ ಸಂದರ್ಭದಲ್ಲಿ ಒಂದೆರಡು ಮೂರು ಕೆಜಿ, ನಾಲ್ಕೈದು ಕೆಜಿನಪ್ಪ ನಾನೀಗ ಹೇಳ್ಕೊಂಡು ಹೋಗ್ತಿರ್ತೀನಿ, ನಿಮ್ಮ ಶಕ್ತ್ಯಾನುಸಾರ, ಒಂದು ಶಕ್ತ್ಯಾನುಸಾರ ಎಲ್ಲೋ ಒಂದು ಕಡೆ ನೀವೊಂದು ಪೀಠ ಅಂತ ಒಂದು ಮಣೆ ಅಂತ ಮಾಡಿಕೊಂಡು ರಾಶಿ ಹಾಕಿ ಅದರಲ್ಲಿ ಮಹಾಲಕ್ಷ್ಮಿಯ ಸಣ್ಣ ವಿಗ್ರಹವನ್ನ ಇಟ್ಟು ನೀವು ಕುಂಕುಮಾರ್ಚನೆ ಮಾಡ್ತೀರಲ್ಲ, ಕುಂಕುಮದಿಂದ ಹಾಗೆಯೇ ಅರಿಶಿಣದಿಂದ ಕುಂಕುಮಾರ್ಚನೆ ಮಾಡ್ತಕ್ಕಂಥದ್ದು. ಅಂದ್ರೆ ಅರಿಶಿಣದಿಂದ ನೀವು ಅದನ್ನ ಹರಿದ್ರ ಅಂತ ಕರೀತಾರೆ, ಸಂಸ್ಕೃತ್ ಸಂಸ್ಕೃತದಲ್ಲಿ ಹರಿದ್ರ ಅಂತ ಕರೀತಾರೆ. ಆ ಹರಿದ್ರ ನಿಮ್ಮನ್ನ ಜೀವಮಾನ ಪರ್ಯಂತ ಕಾಡ್ತಾ ದಾರಿದ್ರ ಹೋಗಲಾಡಿಸುತ್ತೆ. ಅದು ಹರಿದ್ರ, ಬಂಗಾರ ವರ್ಣ, ಅದು ಹಳದಿ ವರ್ಣ, ಅದು ನಿಮ್ಮ ಬದುಕು, ನಿಮ್ಮ ಭವ್ಯವಾಗಿರ್ತಕ್ಕಂಥ ಜೀವ ಜೀವನ ಹಸನು ಮಾಡ್ತಕ್ಕಂತಹದ್ದು, ಸುಖ ಸಂಪತ್ತನ್ನ ತಂದು ಕೊಡ್ತಕ್ಕಂತಹದ್ದು. ನೀವೇನಾದ್ರೂ ಶುಕ್ರವಾರ ದಿವಸ ಪೂರ್ವಾಷಾಢ ನಕ್ಷತ್ರದಲ್ಲಿ ಇದನ್ನ ಮಾಡಿದ್ದೇ ಆದ್ರೆ, ಇನ್ನು ಗುರುವಾರ ಪುಷ್ಯ ನಕ್ಷತ್ರ ಇತ್ತು ಅನ್ಕೊಳ್ಳಿ, ಪುಷ್ಯ ನಕ್ಷತ್ರ ಇತ್ತು ಅನ್ಕೊಳ್ಳಿ, ಆವತ್ತು ಇದನ್ನ ಮಾಡೋದು. ಅದೇ ರೀತಿನೇ ಇನ್ನ ಭಾನುವಾರ ಏನಾದ್ರೂ ಪುಷ್ಯ ನಕ್ಷತ್ರ ಇತ್ತು ಅಂತಂದ್ರೆ ಬಹುಶಃ ನಿಮಗೇನಾದ್ರೂ ರಜೆ ಕೊಟ್ಟಿದ್ದು ನಿಮ್ಮ ದಿನಗಳು ಅಂತ ಇದ್ದರೂ ಕೂಡ ನೀವಿನ್ನೇನೋ ಮಾಡ್ತಿರಲ್ಲ ಅದರ ಮದ್ದು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಭಾನುವಾರ ಪುಷ್ಯ ನಕ್ಷತ್ರ ಬಿದ್ದಾಗ ನಾನು ಈ ಪದ ಬಳಸಬಾರದು, ಆ ವ್ಯಕ್ತಿ ನೀನ್ ಎಷ್ಟು ಜೀರೋಗಳು ಹಾಕೊಂಡು ಹೋಗ್ತೀಯ ಒಂದ್ರ ಪಕ್ಕ ಅದನ್ನ ನೀನ್ ಪಡ್ಕೊಳ್ಬೇಕು ಅಂತಂದ್ರೆ ಕೈಗೆ ಒಂದು ಅರಿಶಿನ ಕೊಂಬನ್ನ ಕಟ್ಟಿಕೊಳ್ಳುವಂಥದ್ದು. ಅವತ್ತು ಮಹಾಲಕ್ಷ್ಮಿಗೆ ಆ ಅರಿಶಿಣದಿಂದ ಅರ್ಚನೆ ಮಾಡಿ ತದನಂತರ ಆ ಸ್ವಲ್ಪವಾಗಿರ್ತಕ್ಕಂತಹದ್ದನ್ನ, ಅದಕ್ಕೆ ನೀನು ಷೋಡಶೋಪಚಾರ ಪೂಜೆ ಇಲ್ಲ. ಆ ಹೋದ ಬಾರಿ ಈ ದೀಪಾವಳಿಗೆ ಮುನ್ನ ಒಬ್ಬರ ಮನೆಯಲ್ಲಿ ಆಂಧ್ರದಲ್ಲಿ ಇದನ್ನ ಮಾಡಬೇಕಾಯ್ತು. ಆ ಅವರ ಕುಟುಂಬವೇ ರಾಜಕೀಯದ ಕುಟುಂಬ, ಯಾಕೋ ಎರಡು ಬಾರಿಯಿಂದ ಹಿನ್ನಡೆ ಆಗ್ತಾ ಇತ್ತು.
ಹ್ಮ್
ಆಮೇಲೆ one by one one by one ಕಳ್ಕೊಳ್ತಾ ಇದ್ರು. ಅದಕ್ಕೆ ನಾನು ಹೇಳ್ತಿರೋದು, ಗತಂ ನಷ್ಟಂ ನ ಲಭ್ಯತೆ. ಗತದಲ್ಲಿ ಏನ್ ನಷ್ಟ ಆಗಿದೆ ನಿನಗೆ ಅಂತಹದ್ದನ್ನ ಪಡ್ಕೊಳ್ಬೇಕಾದ್ರೆ, ಅದರ ಹತ್ತರಷ್ಟು ಪಡೆದುಕೊಳ್ಬೇಕಾದ್ರೆ ಈ ಲಕ್ಷ್ಮಿಯನ್ನ ನೀವು ಸಹಸ್ರ ಹರಿದ್ರಾರ್ಚನವನ್ನ ಮಾಡ್ತೀರೋ ಅಥವಾ ಅಷ್ಟೋತ್ತರ ಹರಿದ್ರಾರ್ಚನವನ್ನ ಮಾಡ್ತೀರೋ, ಮಹಾಲಕ್ಷ್ಮಿ ಬಹಳ ತೃಪ್ತಿ ಆಗ್ತಾಳೆ.
ಅದನ್ನ ಪಡ್ಕೊಳ್ಬಹುದು. ಹ್ಮ್
ಯಾವ ಜೀವಂಚ ಕಾಲ ಕೂಡ ಶಾಶ್ವತವಾಗಿ ನಿಮ್ಮ ಮನೇಲಿ ಮಹಾಲಕ್ಷ್ಮಿ ಇರ್ಲಿಕ್ಕೆ. ಇನ್ನ ಒಂದು ಅರಿಶಿನ ಕೊಂಬನ್ನ, ನಂತರ ಎರಡು ಬಿಲ್ವ ದಳಗಳನ್ನ, ಬಿಲ್ವ ದಳ ಎರಡು ಅಂತಂದ್ರೆ ಅದರ ಮೂರು ಇರುತ್ತೆ, ಆ ತರಹದ ಎರಡು ಕಟ್ ಮಾಡ್ಬೇಡಿ ಅದನ್ನ.
ಹ್ಮ್
ಆ ಬಿಲ್ವ ದಳಗಳಿರುತ್ತಲ್ಲ ಅದು ಎರಡನ್ನ, ಮತ್ತೆ ತುಳಸಿಯನ್ನ ಶೇಖರಿಸಿ ನಿಮ್ಮ ಪಾಕೆಟ್ ಅಲ್ಲಿ ಇಟ್ಕೊಂಡು ನೀವು ಕೆಲಸಕ್ಕೆ ಹೋಗ್ತೀರಪ್ಪ. ಯಾವ್ದ್ಯಾವ್ದಕ್ಕೆ ಪ್ರಯತ್ನ ಪಡ್ತಾ ಇದ್ರಿ ಗುರುಗಳೇ, ನಾನು ದೊಡ್ಡ ಮಟ್ಟದ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ, ಯಡಿಯೂರಪ್ಪ ಮನೆ ಪಕ್ಕದಲ್ಲಿ ಇರೋದಂತೆ ಆತ, ಮಾಡ್ತಾ ಇದ್ದೀನಿ, ಯಾಕೋ ಇದಕ್ಕೆ ತುಂಬಾ ಲಾಸ್ ಆಯ್ತು ಗುರುಗಳೇ, ನನಗೆ ಬಹಳ ಲಾಸ್ ಆಯ್ತು ನನಗೆ, ಇದಕ್ಕೇನಾದ್ರೂ ಮಾಡ್ಬೇಕು ಅಂತಂದಾಗ ಅವರಿಗೆಲ್ಲ ನಾನು ಈ ರೆಮಿಡಿ ಕೊಟ್ಟಿದ್ದೀನಿ, ನೀವು ಚೆಕ್ ಮಾಡ್ಕೋಬೇಕು ಒಂದ್ ದಿವಸ.
ಹ್ಮ್
ಈ ತರಹದ್ದನ್ನ ನೀವು ನಿಷ್ಪಕ್ಷಪಾತವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಈ ತರಹದ್ದನ್ನ ಮಾಡಬೇಕು. ಆ ಅರಿಶಿನ ಕೊಂಬು, ಆ ಬಿಲ್ವದಳ, ತುಳಸಿದೆಲ್ಲ ಪಾಕೆಟ್ ಇಟ್ಕೊಂಡು ಓಡಾಡ್ಬೇಕು. ನೀವು ಆ ಅರಿಶಿನವನ್ನ ನೀವು ಅರ್ಚನೆ ಮಾಡಿರ್ತೀರಲ್ಲ ಅದನ್ನ ಜೊತೆ ಇಟ್ಕೊಂಡು ಓಡಾಡ್ಬೇಕು. ಆ ಅರಿಶಿನಕ್ಕೆ ಸ್ವಲ್ಪ ಹಾಲಿಂದ ಕಲಸಿ ಇಟ್ಕೋಬೇಕು, ಓಡಾಡ್ಬೇಕು. ನಿಮಗೆ ಪ್ರತಿನಿತ್ಯ ಇಟ್ಕೊಂಡು ಓಡಾಡ್ಬೇಕು ನೀವು.
ಪ್ರತಿನಿತ್ಯ ಕೂಡ ಇಟ್ಕೊಳ್ಬೇಕು.
ಆಗ ಮಹಾಲಕ್ಷ್ಮಿಗೆ ಆ ಏನದು ಏಳು ದ್ವಾರಗಳು ಇರುತ್ತಲ್ಲ, ಎಷ್ಟು ಈಸಿಯಾಗಿ ನೀವು ಕನೆಕ್ಟ್ ಆಗ್ತೀರಾ ಅಂತಂದ್ರೆ, ಆ ಎಲ್ಲೋ ಒಂದು ಕಡೆ ಶ್ರದ್ಧೆ ಭಕ್ತಿ ಇಲ್ಲದೆ ನೀವು ಮಾಡ್ತೀರಾ ಅಂತಂದ್ರೆ ಅಡ್ರೆಸ್ ಇಲ್ಲದ ಪತ್ರದಂತೆ ಹೋಗೋದಿಲ್ಲ. ನೀವು ಈ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರ ಅಂತಂದ್ರೆ ಕೊರಿಯರ್ ಸ್ಪೀಡ್ ಪೋಸ್ಟ್ ಹೋದಾಗೆ ಇದು. ಈಗ ನಾನು ಹೇಳ್ತಿರೋದು ನಿಮಗೆ ಸ್ಪೀಡ್ ಪೋಸ್ಟ್. ಆ ರೀತಿ ಅದ್ಭುತವಾಗಿರ್ತಕ್ಕಂತಹ ಕೆಲಸವನ್ನ ಮಾಡೋಂಥ ಶಕ್ತಿ ಇರ್ತಕ್ಕಂತಹದ್ದು ಅರಿಶಿನ ಮತ್ತು ಅರಿಶಿನ ಕೊಂಬಿಗಿದೆ. ಇದನ್ನ ಯಾರು ಹೆಚ್ಚಿಗೆ ಬಳಸ್ತಾರ ಮನೆಯಲ್ಲಿ, ಎಲ್ಲಿ ನೋಡಿದ್ರಲ್ಲಿ ಇನ್ನೂ ಇದರಲ್ಲಿ ವಾಸ್ತು ದೋಷಗಳ ನಿವಾರಣೆ ಹಾಗೆ ಮತ್ತು ಇವರಿಗೆ ಅದ್ಭುತವಾಗಿರೋ ಯಶಸ್ಸನ್ನ ತಂದು ಕೊಡ್ಲಿಕ್ಕೆ ಆ ಸಾಸಿವೆ ಜೊತೆಗೆ ಈ ಅರಿಶಿನವನ್ನ ಒಂದು ಡಬ್ಬಿಯಲ್ಲಿ ಹಾಕಿ ನೈಋತ್ಯ ಮನೆಯಲ್ಲಿ ಇಡ್ತಾರೆ.
ಹ್ಮ್
ಯಾರೋ ವಾಸ್ತುದೋಷ ಅಂತ ಹೇಳಿರ್ತಾರೆ, ಪಾಪ ಅವ್ರು ಅದನ್ನೇ ಮೈಲಿ ಇಟ್ಕೊಂಡಿರ್ತಾರೆ. ಅದು ಕೂಡ ಎಕ್ಸ್ಕ್ಯೂಸ್ ಕೊಟ್ಟು ಅವರನ್ನ ಉದ್ಧಾರದ ಕಡೆಗೆ ಉದ್ದ ಮಾಡ್ಬೇಕು ಅಂತಂದ್ರೆ, ಉದ್ಧಾರದ ಕಡೆಗೆ ನಿಮ್ಮನ್ನು ಉದ್ದ ಮಾಡ್ಬೇಕಾದ್ರೆ ಅದು ಕೂಡ ಬಹಳ ಅದ್ಭುತವಾಗಿರ್ತಕ್ಕಂತಹ ರೆಮಿಡಿ ಆ ಅರಿಶಿನಿಂದ ಮಾಡ್ಕೊಳ್ಳೋದಿರುತ್ತೆ.
ಆ ಖಂಡಿತ ಗುರುಗಳೇ, ನೀವೆಲ್ಲೋ ಒಂದು ಕಡೆ ಈ ವಾಸ್ತು ಸಮಸ್ಯೆ ಇದ್ದಾಗ ಸಾಸಿವೆ ಬಗ್ಗೆ ಹೇಳ್ತಾ ಇದ್ರಿ. ಇದು ಬಿಳಿ ಸಾಸಿವೆ ಇಟ್ಕೊಳ್ಬೇಕಾಗತ್ತಾ ಹೇಗೆ ಗುರು?
ಆಮ, ಅದು ವಾಸ್ತು ಪುರುಷನಿಗೆ ತೃಪ್ತಿ ಕೊಡ್ತಕ್ಕಂತಹದ್ದೇ ಬಿಳಿ ಸಾಸಿವೆ.
ಹ್ಮ್
ಒಬ್ಬೊಬ್ಬರದ್ದು ಒಂದೊಂದು ಆಹಾರ ಪದ್ಧತಿ ಇಷ್ಟ ಅಂತ ನಾನು ಏನ್ ಹೇಳ್ತೀನೋ ಆ ಗಣಪತಿಗೆ ಕಡುಬು ಇಷ್ಟ ಆದ ಹಾಗೇನೆ ಈ ವಾಸ್ತು ಪುರುಷನಿಗೆ ತೃಪ್ತಿ ಪಡ್ತಕ್ಕಂಥದ್ದು ಶರ್ಷಪ.
ಹ್ಮ್ ಹ್ಮ್
ಶರ್ಷಪ ಅಂತ ಕರೀತಾರೆ ಇದನ್ನ. ಶರ್ಷಪ ಅಂದ್ರೆ ಬಿಳಿ ಸಾಸಿವೆ. ಆ ಬಿಳಿ ಸಾಸಿವೆಯನ್ನ ಈ ಅರಿಶಿನ ಕೊಂಬನ್ನ ಒಂದು ಡಬ್ಬಿಯಲ್ಲಿ ಹಾಕಿ, ಒಂದು ನಾಲ್ಕು ಅರಿಶಿನ ಕೊಂಬನ್ನ ಹಾಕಿ ನೈಋತ್ಯ ಮೂಲೆಯಲ್ಲಿ, ಅಂದ್ರೆ ಆ ಮನೆ ಯಜಮಾನ ವೀಕ್ ಆಗಿರ್ತಾನೆ, ಆತ ಎಲ್ಲೋ ಒಂದ್ ಕಡೆ ದುಡಿತದಲ್ಲಾಗಿರಬಹುದು, ಬೇರೆ ಆ ಮನೆಯಲ್ಲಿ ಯಾವುದೋ ಒಂದು ರೀತಿಯ ತುಂಬಾ ಕಷ್ಟಕ್ಕೆ ಸಿಲ್ಕೊಂಡಿರ್ತಾನೆ, ನೋವು ಸಿಲ್ಕೊಂಡಿರ್ತಾನೆ, ದುಡಿಮೆ ಇರೋದಿಲ್ಲ, ಕೆಲಸದಿಂದ ತೆಗೆದಾಕಿರ್ತಾರೆ, ಇದೆಲ್ಲದ್ರಿಂದ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದರ ಹತ್ತರಷ್ಟು ಶಕ್ತಿ ಕೊಡ್ಲಿಕ್ಕೆ ನಾನು ಅದಕ್ಕೆ ವ್ಯವಸ್ಥೆ ಮಾಡಿರ್ತಕ್ಕಂಥ, ಯಾರು ಏನ್ ಪಾಲನೆ ಮಾಡ್ತಾರೋ ಗೊತ್ತಿಲ್ಲ, ಅಕ್ಷಯ ವೃಕ್ಷ ಅವರಿಗೆ ಅಂತಹದ್ದನ್ನ ಒಟ್ಟಾರೆ ಅವರಿಗೆ ಬೇಕಾಗಿರ್ತಕ್ಕಂಥ ಜ್ಞಾನ ಭಂಡಾರವನ್ನ, ಸುಜ್ಞಾನದ ಜೀವ ಭಂಡಾರವನ್ನ ತಂದು ಕೊಡ್ತಕ್ಕಂಥ ಏಕೈಕವಾಗಿರ್ತ ಶಕ್ತಿ ನೀವು ಯಾವ ರೆಮಿಡಿ ಮಾಡ್ಕೊಳ್ತಾರಲ್ಲ ಗೊತ್ತಿಲ್ಲ.
ಹ್ಮ್.
ಆದ್ರೆ ಅಕ್ಷಯ ವೃಕ್ಷ ಇದ್ದಲ್ಲಿ ನೀವು ಪ್ರತಿ ಹಂತದಲ್ಲೂ ಪ್ರತಿ ಆಯಾಮದಲ್ಲೂ ಕೂಡ ದಿನೇ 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 ಪೂರ್ಣಚಂದ್ರನಾಗೆ ವೃದ್ಧಿ, ಅಭಿವೃದ್ಧಿ, ಸಮೃದ್ಧಿ ಕಾಣೋದು ಆ ಅಕ್ಷಯ ವೃಕ್ಷದಲ್ಲಿ.
ಖಂಡಿತ ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಈ ಒಂದು ಅರಿಶಿನ ಅಂತಂದ್ರೇನು, ಅರಿಶಿನ ಕೊಂಬಿನ ಮಹತ್ವ ಏನು, ಇದು ಯಾವ ರೀತಿ ನಮ್ಗೆ ಸಹಾಯ ಮಾಡುತ್ತೆ ನಮ್ಮ ಕೆಲಸಗಳನ್ನ ಸಾಧಿಸ್ಕೊಳ್ಳೋದ್ರಲ್ಲಿ ಅನ್ನೋದ್ರ ಬಗ್ಗೆ ತುಂಬಾ ಸರಳ ರೀತಿನಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಬಹಳ ಧನ್ಯವಾದಗಳು ತಮ್ಗೆ. ನಮಸ್ಕಾರ ಗುರುಗಳೇ.
ಹರೇ ಶ್ರೀನಿವಾಸ.
ಇನ್ನು ವೀಕ್ಷಕರೇ, ಗುರುಗಳು ತಿಳಿಸ್ಕೊಟ್ಟಿರುವಂತಹ ರೆಮಿಡಿನ ಖಂಡಿತವಾಗ್ಲೂ ನೀವು ಫಾಲೋ ಮಾಡೋದ್ರಿಂದ ನಿಮ್ಗೆ ಆಗ್ತಾ ಇರುವಂತಹ ತೊಂದರೆಗಳಿಂದ ನೀವು ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಜೀವನದಲ್ಲಿ ಅನೇಕ ರೀತಿಯಾಗಿರುವಂತಹ ಸಮಸ್ಯೆಗಳಾಗ್ತಾ ಇದೆ. ಆ ಎಲ್ಲ ಒಂದು ತೊಂದರೆಗಳಿಂದ ಕೂಡ ನೀವು ಹೊರಗಡೆ ಬರಬೇಕು ಅಂತಂದ್ರೆ ಖಂಡಿತವಾಗ್ಲೂ ಅಕ್ಷಯ ವೃಕ್ಷ ನಿಮ್ಮ ಮನೆಯಲ್ಲಿ ಇರ್ಬೇಕು ಅಂತಾನೆ ಹೇಳ್ಬಹುದು. ಇವತ್ತಿನ ವಿಡಿಯೋನ ಮುಗಿಸುವಂತ ಸಮಯ ಆಗಿದೆ. ಮತ್ತೊಂದು ಹೊಸ ವಿಡಿಯೋನಲ್ಲಿ ಹೊಸ ವಿಚಾರದೊಂದಿಗೆ ಭೇಟಿ ಮಾಡ್ತೀನಿ. ನಮಸ್ಕಾರ.